ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಇವತ್ತಿನ ಈ ಅದ್ಭುತವಾದ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಾವು ಪ್ರತಿದಿನ ಎಷ್ಟೊಂದು ವಿಷಯಗಳಿಗಾಗಿ ಭಗವಂತನಲ್ಲಿ ಪ್ರಾರ್ಥಿಸುತ್ತೇವೆ. ನಮಗೆ ಅದು ಬೇಕು, ಇದು ಬೇಕು, ನಮ್ಮ ಕಷ್ಟಗಳು ಪರಿಹಾರವಾಗಬೇಕು, ನಮ್ಮ ಜೀವನದಲ್ಲಿ ಸುಖ ಶಾಂತಿ ನೆಲೆಸಬೇಕು ಎಂದು ದಿನವೂ ಬೇಡಿಕೊಳ್ಳುತ್ತೇವೆ. ಆದರೆ ನಿಮ್ಮೆಲ್ಲ ಕೋರಿಕೆಗಳು ತಕ್ಷಣವೇ ನೆರವೇರುವ, ನೀವು ಬೇಡಿಕೊಂಡಿದ್ದಕ್ಕೆ ತಕ್ಷಣವೇ ತಥಾಸ್ತು ಎನ್ನುವ ಒಂದು ವಿಶೇಷ ಸಮಯ ಪ್ರತಿದಿನವೂ ಬರುತ್ತದೆ ಎಂದು ನಿಮಗೆ ತಿಳಿದಿದೆಯೇ? ಹೌದು, ದಿನದ ಕೇವಲ 20 ನಿಮಿಷಗಳು. ಹೌದು, ದಿನದ ಕೇವಲ 20 ನಿಮಿಷಗಳು. ಈ ಸಮಯದಲ್ಲಿ ಅಶ್ವಿನಿ ದೇವತೆಗಳು ಭೂಲೋಕದಲ್ಲಿ ಸಂಚರಿಸುತ್ತಿರುತ್ತಾರೆ. ಆ ಸಮಯದಲ್ಲಿ ನೀವು ಏನೇ ಬೇಡಿಕೊಂಡರೂ ಅಷ್ಟೇ ಏಕೆ, ನೀವು ಆಕಸ್ಮಿಕವಾಗಿ ಏನಾದರೂ ಕೆಟ್ಟ ಮಾತುಗಳನ್ನಾಡಿದರೂ ಅದಕ್ಕೂ ತಥಾಸ್ತು ಎಂದು ಬಿಡುತ್ತಾರೆ. ಹಾಗಾದರೆ ನಿಮ್ಮ ಜೀವನವೇ ಬದಲಿಸಬಲ್ಲ ಆ 20 ನಿಮಿಷಗಳ ರಹಸ್ಯವಾದರೂ ಏನು? ಈ ತಥಾಸ್ತು ದೇವತೆಗಳು ಯಾರು? ನಿಮ್ಮ ಬಯಕೆಗಳನ್ನ ಈಡೇರಿಸಿಕೊಳ್ಳಲು ನಾವು ಆ ಸಮಯದಲ್ಲಿ ಏನು ಮಾಡಬೇಕು ಮತ್ತು ಮುಖ್ಯವಾಗಿ ಯಾವ ತಪ್ಪುಗಳನ್ನ ಖಂಡಿತವಾಗಿಯೂ ಮಾಡಬಾರದು? ಈ ಎಲ್ಲ ವಿಷಯಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಆದ್ದರಿಂದ ವಿಡಿಯೋವನ್ನ ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮೊದಲನೆಯದ್ದಾಗಿ, ಈ ತಥಾಸ್ತು ದೇವತೆಗಳು ಅನ್ನೋ ಹೆಸರು ಕೇಳಿದ ತಕ್ಷಣ ನಮಗೆ ಕುತೂಹಲವಾಗುತ್ತದೆ. ಯಾರು ಇವರು? ಇವರು ಬೇರೆ ಯಾರು ಅಲ್ಲ, ಸ್ವತಃ ಅಶ್ವಿನಿ ದೇವತೆಗಳು. ಹೌದು, ಅಶ್ವಿನಿ ದೇವತೆಗಳೇ ತಥಾಸ್ತು ದೇವತೆಗಳು ಎಂದು ಕರೆಯುತ್ತಾರೆ. ಇವರು ಸಾಕ್ಷಾತ್ ಸೂರ್ಯದೇವನ ಪುತ್ರರು. ಇವರಿಬ್ಬರು ಅವಳಿ ಮಕ್ಕಳು. ಇವರ ಸೋದರಿ ಉಷಾದೇವಿ. ಪ್ರತಿದಿನ ಬ್ರಹ್ಮ ಮುಹೂರ್ತದಲ್ಲಿ ಉಷಾದೇವಿಯು ತನ್ನ ಸಹೋದರರಾದ ಅಶ್ವಿನಿ ಕುಮಾರರನ್ನ ಎಚ್ಚರಗೊಳಿಸುತ್ತಾರೆ. ಆನಂತರ ಅವರಿಬ್ಬರು ಹಿರಣ್ಯವರ್ಣಂತಹ ಎಂಬ ಬಂಗಾರದ ರಥವನ್ನೇರಿ ತಮ್ಮ ಸೋದರಿ ಉಷಾಳನ್ನ ಮುಂದೆ ಕೂರಿಸಿಕೊಂಡು ಪೂರ್ವ ದಿಕ್ಕಿನಿಂದ ಪಶ್ಚಿಮ ದಿಕ್ಕಿನ ಕಡೆಗೆ ಪ್ರಯಾಣ ಬೆಳೆಸುತ್ತಾರೆ. ಇಲ್ಲಿ ಅಸ್ತು ಎಂದರೆ ಹಾಗೆಯೇ ಆಗಲಿ ಅಥವಾ ನೆರವೇರಬೇಕು ಎಂದು ಅರ್ಥ. ಇವರು ಸಂಚರಿಸುವ ಮಾರ್ಗದಲ್ಲಿ ಮನುಷ್ಯರು ಆಡುವ ಮಾತುಗಳಿಗೆ, ಅವರ ಮನಸ್ಸಿನ ಸಂಕಲ್ಪಗಳಿಗೆ ತಥಾಸ್ತು ಎನ್ನುತ್ತಾ ವೇದ ಮಂತ್ರಗಳನ್ನ ಪಠಿಸುತ್ತಾ ಹೋಗಿರುತ್ತಾರೆ. ಒಬ್ಬ ವ್ಯಕ್ತಿ ಪದೇ ಪದೇ ನನಗೆ ಒಳ್ಳೆಯದಾಗಬೇಕು ಎಂದರೆ ಅವರು ತಥಾಸ್ತು ಎನ್ನುತ್ತಾರೆ. ಆದರೆ ಅಷ್ಟೇ ಅಪಾಯಕಾರಿ ವಿಷಯವೇನೆಂದರೆ, ಒಬ್ಬ ವ್ಯಕ್ತಿ ನನ್ನ ಜೀವನ ಹಾಳಾಗಿ ಹೋಯಿತು ಎಂದರೂ ಅದಕ್ಕೆ ಅವರು ತಥಾಸ್ತು ಎಂದು ಹೇಳುತ್ತಾರೆ. ಇದೇ ಕಾರಣಕ್ಕೆ ಇವರನ್ನ ತಥಾಸ್ತು ದೇವತೆಗಳು ಎಂದು ಕರೆಯುತ್ತಾರೆ. ಆದರೆ ಸೂರ್ಯನ ಮಕ್ಕಳಾದ ಇವರಿಗೆ ಅಶ್ವಿನಿ ಕುಮಾರರು ಎಂಬ ಹೆಸರು ಹೇಗೆ ಬಂತು? ಇವರನ್ನ ದೇವತಾ ವೈದ್ಯರು ಎಂದೇ ಏಕೆ ಕರೆಯುತ್ತಾರೆ? ಇದರ ಹಿಂದೆ ಒಂದು ಅದ್ಭುತವಾದ ಪೌರಾಣಿಕ ಕಥೆ ಇದೆ. ಪುರಾಣಗಳ ಪ್ರಕಾರ ಸೂರ್ಯದೇವನ ಪತ್ನಿ ಸಂಧ್ಯಾದೇವಿ. ಆಕೆಗೆ ಸೂರ್ಯನ ಪ್ರಖರವಾದ ಶಾಖವನ್ನ ತಾಳಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಇದರಿಂದ ತಪ್ಪಿಸಿಕೊಳ್ಳಲು ಆಕೆ ಒಂದು ಹೆಣ್ಣು ಕುದುರೆಯ ಅಂದರೆ ಅಶ್ವರೂಪವನ್ನ ಧರಿಸಿ ಕುದುರೆಗಳ ಲೋಕಕ್ಕೆ ಹೋಗಿ ತಪಸ್ಸು ಮಾಡಲು ಆರಂಭಿಸುತ್ತಾಳೆ. ವಿಷಯ ತಿಳಿದ ಸೂರ್ಯದೇವನು ತನ್ನ ಪತ್ನಿಯನ್ನ ಹುಡುಕುತ್ತಾ ತಾನೂ ಕೂಡ ಒಂದು ಗಂಡು ಕುದುರೆಯ ರೂಪವನ್ನ ಧರಿಸಿ ಸಂಧ್ಯಾದೇವಿಯ ಬಳಿ ಬರುತ್ತಾನೆ. ಹೀಗೆ ಅವರಿಬ್ಬರ ಶೃಂಗಾರದಿಂದ ಅಶ್ವರೂಪದಲ್ಲಿ ಜನಿಸಿದವರೇ ಈ ashwinikumararu. ಇವರು ದೇವತೆಗಳಲ್ಲೇ ಅತ್ಯಂತ ಸುಂದರರು ಮತ್ತು ಮಹಾನ್ ಜ್ಞಾನಿಗಳು. ವಿಶೇಷವಾಗಿ ಇವರು ಆಯುರ್ವೇದ ಮತ್ತು ವೈದ್ಯಶಾಸ್ತ್ರಕ್ಕೆ ಅಧಿಪತಿಗಳು. ಅದಕ್ಕಾಗಿಯೇ ಇವರನ್ನ ದೇವತಾ ವೈದ್ಯರು ಎಂದು ಕರೆಯಲಾಗುತ್ತದೆ. ಪುರಾಣಗಳಲ್ಲಿ ಇವರು ಎಷ್ಟೋ ಮಹರ್ಷಿಗಳಿಗೆ ಮತ್ತು ದೇವತೆಗಳಿಗೆ ಶಸ್ತ್ರಚಿಕಿತ್ಸೆ ಮಾಡಿ ಪುನರ್ಜನ್ಮ ನೀಡಿದ ಉದಾಹರಣೆಗಳಿವೆ. ಹಾಗಾದರೆ ಭೂಮಿಯಲ್ಲಿ ಸಂಚರಿಸುವಾಗ ಈ ದೇವತಾ ವೈದ್ಯರ ಸ್ವರೂಪ ಹೇಗಿರುತ್ತದೆ? ಅವರು ತಮ್ಮ ಜೊತೆಯಲ್ಲಿ ಏನನ್ನ ಒಯ್ಯುತ್ತಾರೆ? ಸ್ನೇಹಿತರೆ, ಶಾಸ್ತ್ರಗಳು ಹೇಳುವ ಪ್ರಕಾರ ಅಶ್ವಿನಿ ದೇವತೆಗಳು ಅತ್ಯಂತ ವೇಗವಾಗಿ ಪ್ರಯಾಣ ಮಾಡುತ್ತಾರೆ. ಯಜ್ಞ ಯಾಗಾದಿಗಳು ನಡೆಯುವ ಸ್ಥಳಗಳಲ್ಲಿ ಇವರ ಸಂಚಾರ ಹೆಚ್ಚಾಗಿರುತ್ತದೆ. ಇವರು ಒಂದು ಕೈಯಲ್ಲಿ ಆಯುರ್ವೇದ ಗ್ರಂಥವನ್ನ ಹಿಡಿದಿರುತ್ತಾರೆ, ಮತ್ತೊಂದು ಕೈಯಲ್ಲಿ ಅಭಯ ಹಸ್ತ ಮುದ್ರೆಯಲ್ಲಿ ಅಂದರೆ ಭರವಸೆ ನೀಡುವ ಮುದ್ರೆಯನ್ನ ತೋರಿಸುತ್ತಾರೆ. ಇವರ ಬಲಭಾಗದಲ್ಲಿ ಮೃತ ಸಂಜೀವಿನಿಯಂತಹ ಅದ್ಭುತ ಔಷಧಿಗಳು ಮತ್ತು ಎಡಭಾಗದಲ್ಲಿ ಅಮೃತ ಕಳಸವಿರುತ್ತದೆ. ಅನಾರೋಗ್ಯದಿಂದ ಬಳಲುತ್ತಿರುವವರು ತಮ್ಮ ಆರೋಗ್ಯ ಸುಧಾರಣೆಗಾಗಿ ಇವರನ್ನ ಪ್ರಾರ್ಥಿಸಿದರೆ ಇವರು ತಕ್ಷಣ ಕರುಣೆ ತೋರುತ್ತಾರೆ. ಅದಕ್ಕಾಗಿಯೇ ಯಾವುದೇ ಆರೋಗ್ಯ ಸಮಸ್ಯೆ ಇದ್ದಾಗ ಓಂ ಶ್ರೀ ಅಶ್ವಿನಿ ದೇವತಾಯ ನಮಃ ಎಂಬ ಮಂತ್ರವನ್ನ ಜಪಿಸಿದರೆ ಅನಾರೋಗ್ಯದಿಂದ ಶೀಘ್ರವಾಗಿ ಹೊರಬರಬಹುದು ಎಂದು ಶಾಸ್ತ್ರಗಳು ಹೇಳುತ್ತವೆ. ಸರಿ, ಇದೆಲ್ಲವೂ ಅದ್ಭುತವಾಗಿದೆ. ಆದರೆ ಇಷ್ಟೆಲ್ಲ ಪವಾಡ ಮಾಡುವ ಈ ದೇವತೆಗಳು ಭೂಲೋಕ ಸಂಚಾರಕ್ಕೆ ಬರುವ, ನಮ್ಮ ಕೋರಿಕೆಗಳನ್ನ ಕೇಳುವ ಆ ನಿರ್ದಿಷ್ಟವಾದ ವಿಶೇಷವಾದ ಸಮಯವಾದರೂ ಯಾವುದು? ಸ್ನೇಹಿತರೆ, ಆ ಸಮಯವೇ ಸಂಧ್ಯಾ ಸಮಯ ಅಥವಾ ಪ್ರದೋಷ ಸಮಯ. ಪ್ರತಿದಿನ ನೀವು ಪಂಚಾಂಗವನ್ನ ನೋಡಿದರೆ ಅದರಲ್ಲೂ ಸೂರ್ಯಾಸ್ತದ ಸಮಯವನ್ನ ನೀಡಿರುತ್ತಾರೆ. ಉದಾಹರಣೆಗೆ ಇಂದು ಸಂಜೆ 6:10ಕ್ಕೆ ಸೂರ್ಯಾಸ್ತ ಎಂದುಕೊಳ್ಳಿ. ಆ ಸೂರ್ಯಾಸ್ತವಾಗುವ ಸಮಯದ 20 ನಿಮಿಷಗಳ ಮೊದಲು ಅಂದರೆ ಸಂಜೆ 5:50ರಿಂದ 6:10ರವರೆಗೆ ಅಶ್ವಿನಿ ದೇವತೆಗಳು ತಮ್ಮ ಬಂಗಾರದ ರಥದಲ್ಲಿ ಭೂಲೋಕದಲ್ಲಿ ಅತ್ಯಂತ ವೇಗವಾಗಿ ಸಂಚರಿಸುತ್ತಾರೆ. ಇದೇ ಆ ಗೋಲ್ಡನ್ ಟೈಮ್. ಇದೇ ಸಮಯದಲ್ಲಿ ಹೆಚ್ಚಿನ ಮನೆಗಳಲ್ಲಿ ದೀಪವನ್ನ ಹಚ್ಚಲಾಗುತ್ತದೆ. ಈ 20 ನಿಮಿಷಗಳ ಕಾಲ ಇವರು ಭೂಲೋಕಕ್ಕೆ ಸಂಚರಿಸುತ್ತಾ ಯಾರು ಏನು ಮಾತನಾಡಿಕೊಳ್ಳುತ್ತಾರೋ, ಯಾರು ಏನು ಬೇಡಿಕೊಳ್ಳುತ್ತಿದ್ದಾರೆ ಎಂಬುದನ್ನ ಕೇಳಿಸಿಕೊಳ್ಳುತ್ತಾ ತಥಾಸ್ತು ಎನ್ನುತ್ತಾ ಸಾಗುತ್ತಾರೆ. ಈಗ ನಿಮಗೆ ಆ ಚಿನ್ನದ ಸಮಯ ಯಾವುದು ಎಂದು ಸ್ಪಷ್ಟವಾಗಿ ಗೊತ್ತಾಗಿದೆ. ಇದು ಈ ವಿಡಿಯೋದ ಅತ್ಯಂತ ಪ್ರಮುಖ ಭಾಗ. ಆ 20 ನಿಮಿಷಗಳಲ್ಲಿ ನಿಮ್ಮ ಭಾಗ್ಯವನ್ನ ತೆರೆಯಲು ಏನು ಮಾಡಬೇಕು ಮತ್ತು ಮುಖ್ಯವಾಗಿ ಯಾವ ತಪ್ಪುಗಳನ್ನ ಮಾಡಿ ನಿಮ್ಮ ದುರದೃಷ್ಟವನ್ನ ನೀವೇ ಬರಮಾಡಿಕೊಳ್ಳಬಾರದು. ಸ್ನೇಹಿತರೆ, ಮೊದಲನೆಯದ್ದಾಗಿ ಏನು ಮಾಡಬೇಕು ಎಂಬುದನ್ನ ತಿಳಿದುಕೊಳ್ಳೋಣ. ಮೊದಲನೆಯದ್ದಾಗಿ ಸಂಕಲ್ಪ ಮಾಡಿ. ಆ 20 ನಿಮಿಷಗಳ ಸಮಯದಲ್ಲಿ ಸಾಧ್ಯವಾದರೆ ದೀಪ ಹಚ್ಚಿ, ಇಲ್ಲವಾದರೆ ಕುಳಿತಲ್ಲಿಯೇ ಮನಸ್ಸಿನಲ್ಲಿಯೇ ನಿಮ್ಮ ಕೋರಿಕೆಗಳನ್ನ ಸ್ಪಷ್ಟವಾಗಿ ಹೇಳಿಕೊಳ್ಳಿ. ನನ್ನ ಈ ಸಮಸ್ಯೆ ಪರಿಹಾರವಾಗಬೇಕು, ನನಗೆ ಒಳ್ಳೆಯ ಆರೋಗ್ಯ ಸಿಗಬೇಕು ಎಂದು ನಿಸ್ವಾರ್ಥದಿಂದ ಬೇಡಿಕೊಳ್ಳಿ. ಎರಡನೆಯದ್ದಾಗಿ ಮಂತ್ರ ಜಪಿಸಿ. ನಿಮಗೆ ಯಾವುದೇ ಕೋರಿಕೆ ಇಲ್ಲದಿದ್ದರೂ ಆ ಸಮಯದಲ್ಲಿ ಕೇವಲ ಓಂ ಶ್ರೀ ಅಶ್ವಿನಿ ನಮಃ ಎಂದು ಮನಸ್ಸಿನಲ್ಲಿ ಜಪಿಸುತ್ತಾ ಇರಿ. ಒಳ್ಳೆಯದನ್ನೇ ಬಯಸಿ, ನಿಮಗಾಗಿ ಮಾತ್ರವಲ್ಲ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಬೇಡಿಕೊಳ್ಳಿ. ಇತರರಿಗೆ ಒಳ್ಳೆಯದನ್ನ ಬಯಸುವವರಿಗೆ ಅಶ್ವಿನಿ ದೇವತೆಗಳು ಮೊದಲು ತಥಾಸ್ತು ಎನ್ನುತ್ತಾರೆ. ಈಗ ಏನನ್ನ ಮಾಡಬಾರದು ಎಂಬುದನ್ನ ನೋಡೋಣ. ಇದು ಅತ್ಯಂತ ಎಚ್ಚರಿಕೆಯ ವಿಷಯ. ಮೊದಲನೆಯದಾಗಿ ಕೆಟ್ಟ ಮಾತುಗಳನ್ನಾಡಬೇಡಿ. ಆ ಸಮಯದಲ್ಲಿ ಜಗಳವನ್ನಾಡುವುದು, ಬೈಯುವುದು, ಶಾಪ ಹಾಕುವುದನ್ನ ಮಾಡಲೇಬೇಡಿ. ನೀವು ಕೋಪದಲ್ಲಿ ನೀನು ಹಾಳಾಗಿ ಹೋಗು ಎಂದರು ಅದಕ್ಕೆ ತಥಾಸ್ತು ಎಂದು ಬಿಟ್ಟರೆ ಅದು ನಿಜವಾಗುವ ಸಂಭವ ಇರುತ್ತದೆ. ಎರಡನೆಯದ್ದಾಗಿ ನಕಾರಾತ್ಮಕವಾಗಿ ಮಾತಾಡಬೇಡಿ. ಇದು ಬಹಳ ಮುಖ್ಯ. ನನ್ನ ಹಣೆ ಬರಹವೇ ಇಷ್ಟು, ನನ್ನ ಬಳಿ ದುಡ್ಡೇ ಇಲ್ಲ, ನನ್ನ ಆರೋಗ್ಯ ಸರಿ ಇಲ್ಲ ಎಂದು ಪದೇ ಪದೇ ಹೇಳಿಕೊಳ್ಳಬೇಡಿ. ಆರೋಗ್ಯವಾಗಿದ್ದುಕೊಂಡೇ ನನಗೆ ಹುಷಾರಿಲ್ಲ ಅಂದುಕೊಂಡರೆ ಅದಕ್ಕೂ ತಥಾಸ್ತು ದೇವತೆಗಳು ತಥಾಸ್ತು ಎನ್ನುತ್ತಾರೆ. ಇದ್ದರೂ ಕೂಡ ಇಲ್ಲ ಎಂದುಕೊಂಡರೆ ಅದು ಇಲ್ಲದಂತೆಯೇ ಆಗುತ್ತದೆ. ಮೂರನೆಯದ್ದಾಗಿ ಇತರರಿಗೆ ಕೆಟ್ಟದ್ದನ್ನ ಬಯಸಬೇಡಿ. ಇನ್ನೊಬ್ಬರಿಗೆ ಹಾನಿಯಾಗಬೇಕು ಎಂದು ನೀವು ಬೇಡಿಕೊಂಡರೆ ಆ ಪಾಪ ಮೊದಲು ನಿಮಗೇ ತಟ್ಟುತ್ತದೆ. ಆದ್ದರಿಂದ ಈ ಸಂಧ್ಯಾ ಸಮಯದ 20 ನಿಮಿಷಗಳು ಒಂದು ವರದಾನವಿದ್ದಂತೆ, ಹಾಗೆಯೇ ಒಂದು ಕತ್ತಿಯ ಅಲುಗಿನ ಮೇಲಿನ ನಡುಗೆ ಇದ್ದಂತೆ. ನಿಮ್ಮ ಮಾತುಗಳೇ ನಿಮ್ಮ ಭವಿಷ್ಯವನ್ನ ನಿರ್ಧರಿಸುವ ಸಮಯವದು. ನೋಡಿದ್ರಲ್ಲ ಸ್ನೇಹಿತರೆ, ಪ್ರತಿದಿನ ಸೂರ್ಯಾಸ್ತಕ್ಕೂ ಹಿಂದಿನ 20 ನಿಮಿಷಗಳು ಎಷ್ಟೊಂದು ಮಹತ್ವಪೂರ್ಣಕವಾಗಿದೆ ಎಂದು. ಈ ಸಮಯವನ್ನ ಸರಿಯಾಗಿ ಸದುಪಯೋಗ ಪಡಿಸಿಕೊಂಡರೆ ನಿಮ್ಮ ಸಕಲ ಕಷ್ಟಗಳು ದೂರವಾಗಿ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗಿಯೂ ನೆರವೇರುತ್ತದೆ. ಯಾವಾಗಲೂ ಒಳ್ಳೆಯದನ್ನೇ ಮಾತಾಡಿ, ಒಳ್ಳೆಯದನ್ನೇ ಬಯಸಿ. ಈ ಅದ್ಭುತ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಅಶ್ವಿನಿ ದೇವತೆಗಳ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಕುಟುಂಬದ ಮೇಲೆ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತಾ ಕಮೆಂಟ್ ಬಾಕ್ಸ್ ನಲ್ಲಿ ಜೈ ಶ್ರೀ ಅಶ್ವಿನಿ ದೇವತಾಯ ನಮೋ ನಮಃ ಎಂದು ಬರೆಯುವ ಮೂಲಕ ನಮ್ಮ ಕೃತಜ್ಞತೆಯನ್ನ ತಿಳಿಸಿ. ಹಾಗೆಯೇ ಇಂತಹದೇ ಹೆಚ್ಚಿನ ಆಧ್ಯಾತ್ಮಿಕ ಮಾಹಿತಿಗಳು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನ ಮರೆಯಬೇಡಿ.
ಮತ್ತೊಂದು ಅದ್ಭುತ ವಿಡಿಯೋದೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿಯಾಗುತ್ತೇವೆ. ಧನ್ಯವಾದಗಳು. ನಿಮ್ಮ ಆರೋಗ್ಯದ ಮೇಲೆ ಗಮನವಿರಲಿ.